ನಮಸ್ಕಾರ ವೀಕ್ಷಕರೇ. ಸೊ ramapriya sir, ಸುಮಾರು ನೀವು ನಿಮ್ಮ ಕಮೆಂಟ್ಗಳು ನೋಡಿ ನೋಡಿ ನಾನು ಸರ್ಗೆ ಅವರು ಬ್ಯುಸಿ, ಅಷ್ಟೊಂದು ಈಸಿಯಾಗಿ ಅವರು ಅಷ್ಟು ಸುಲಭವಾಗಿ ಸಿಗಲ್ಲ, ಆದರೂ ಕೂಡ ಅವರು ನನಗೋಸ್ಕರ ಟೈಮ್ ಮಾಡಿಕೊಂಡ್ರು. ನಿಮ್ಮ ಕಮೆಂಟ್ಗಳು ನೋಡಿ ಸರ್ ಈ ಥರ ನಿಮ್ಮ ಎಪಿಸೋಡ್ಗಳನ್ನ ಜನ ಕೇಳ್ತಾ ಇದ್ದಾರೆ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಹಾಗಾಗಿ ಬನ್ನಿ ಅಂತೇಳಿ ಇವತ್ತು ಅವ್ರ ಮನೆಗೆ ಕರೆದ್ರು. ಸೊ ಹಾಗಾಗಿ ಈ ಎಪಿಸೋಡ್ ಮಾಡ್ತಾಯಿದ್ದೀನಿ. ಸುಮಾರು ಕೆಲವೊಂದಷ್ಟು ಕ್ವಶನ್ಸು ನನಗೆ ಇತ್ತು, ಅವ್ರ ಹತ್ರನೇ ಕೇಳಬೇಕು ಈ ಪ್ರಶ್ನೆ ಅಂತೇಳಿ ನನ್ನ ತಲೆಯಲ್ಲಿ. ಸರ್ ಈಗ ಸೊ ಫಸ್ಟಾಗಿ ನಮ್ಮ ವೀಕ್ಷಕರಿಗೂ ಮತ್ತು ನಿಮಗೂ ಒಂದು ನಮಸ್ಕಾರ ಸರ್.
ಹಾಂ ಹಾಂ ನಮಸ್ಕಾರ ಗಣೇಶನಿಗೂ.
ಯಾಕಂದರೆ ಈ ಥರ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಕೊಡ್ತಾಯಿದ್ದೀರಾ ನೀವು. ನಿಮ್ಮ ಸ್ಪೀಚ್, ಪ್ರತಿಯೊಂದು ಸ್ಪೀಚ್ನೂ ನಮ್ಮ ವೀಕ್ಷಕರು ತುಂಬ ಇಷ್ಟಪಟ್ಟಿದ್ದಾರೆ. ನನಗೆ ನಿಮ್ಮ ಹತ್ರ ಒಂದು ಪ್ರಶ್ನೆ ಹಾಕಬೇಕು ಅಂತ ಸರ್, ಏನಂದರೆ ಈಗ ಇತ್ತೀಚೆಗೆ ganesha ಹಬ್ಬ ಮುಗೀತು.
ಹಾಂ, ಹೌದು ಹೌದು
ಯಾಕಂದರೆ ganesha ಹಬ್ಬ ಅಂದರೆ ಇಡೀ ನಮ್ಮ ಭಾರತದಲ್ಲಿ ತುಂಬ ವೈಭವವಾಗಿ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ.
ಹೌದು ಹೌದು.
ಕೆಲವೊಂದಷ್ಟು ಈಗ ಪೊಲೀಸು ಕೂಡ ಕೆಲವೊಂದಷ್ಟು ನಿಯಮಗಳನ್ನ ಇಟ್ಕೊಂಡು ಆ ಚೌಕಟ್ಟಲ್ಲಿ ಮಾಡ್ತಾ ಇದ್ದಾರೆ. ಓಕೆ, ಬಟ್ ನನಗೆ ಒಂದು ಇದರಲ್ಲಿ ಕ್ಲಿಯರ್ ಮಾಡೋದಿತ್ತು. ಏನಂದರೆ ಈಗ ಹೆಂಗೆಂಗೋ ಗಣೇಶನ ಎಲ್ಲೆಲ್ಲೋ ಬೀದಿ ಬೀದಿಯಲ್ಲಿ ಇಡ್ತೀವಿ, ಅದೇ ಒಂದು ಒಂದು ಏನೋ ಸಂಭ್ರಮ ಥರ ನಾವು ಆಚರಣೆ ಮಾಡ್ತಿದ್ವಿ. ತುಂಬ ಅದನ್ನು ವೈಭವವಾಗಿ ಮಾಡೋದ್ರಿಂದ ಕೆಲವೊಂದಷ್ಟು ಆಸೆಗಳು ನಮ್ಮ ಬಯಕೆಗಳು ಈಡೇರ್ತವೋ ಇಲ್ಲ ಗೊತ್ತಿಲ್ಲ. ಆ ಹಬ್ಬ ಮಾಡಿದವ್ರಿಗಂತೂ ಒಂದು ಖುಷಿ ಆಗುತ್ತೆ. ಇಲ್ಲಿ ಮೇಯ್ನ್ ಪಾಯಿಂಟ್ ಸರ್, ಯಾವ ಥರ ganesha ಹಬ್ಬನ ಆಚರಣೆ ಮಾಡಬೇಕಿತ್ತು, ಯಾವ ಥರ ganesha ಮೂರ್ತಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಮತ್ತು ಯಾವ ಥರ ಪ್ರೇಯರ್ ಮಾಡ್ಕೋಬೇಕು, ನಮ್ಮ ಇಷ್ಟಾರ್ಥಗಳನ್ನು ಯಾವ ಥರ ನಾವು ಈಡೇರಿಸ್ಕೋಬೇಕು, ganesha pooje ಯಾವ ಥರ ಒಂದು ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಭಾರತೀಯ ಒಂದು ಸಂಪ್ರದಾಯದಲ್ಲಿ ಏನೈತೆ, ಯಾವ ರೀತಿ ಮಾಡಿದ್ರೆ ಸರಿ, ಈ ಪ್ರಶ್ನೆಗೆ ಸರ್.
ಹೇಳ್ತೀನಿ. ಇದು ಒಳ್ಳೆ ಪ್ರಶ್ನೆ ನೀವು ಕೇಳಿದ್ದು. ಯಾಕೆಂದರೆ ಈ Vara siddi vinayaka ವ್ರತ ಅಂತ ಇದಕ್ಕೆ ಹೆಸರು.
ಹ್ಞೂ ಹ್ಞೂ
ವರಾನ್ ಕೊಡೋದಕ್ಕೆ ಬರೋದು ಅಂತ.
ಹೌದು ಹೌದು.
Vara siddi vinayaka ಸಾಮಾನ್ಯವಾಗಿ ಇದನ್ನು ಈ ಭಾದ್ರಪದ ಶುಕ್ಲ ಚೌತಿ ದಿವಸ ಇದನ್ನು ಮಾಡ್ತಾರೆ ಸಾಮಾನ್ಯವಾಗಿ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಹುಟ್ಟಿದ್ದು ಅಂತದ್ದು ಒಂದು ಇದೆ.
ಹ್ಞೂ
ಶ್ರೀಪಾದ ಶ್ರೀವಲ್ಲಭರು ಹುಟ್ಟಿದ್ದು ಅವರು ಗಣೇಶನ ಇದು ಅಂತಾನೆ ರೂಪ.
ಹ್ಞೂ ಹ್ಞೂ
ಈ ಗಣೇಶನ ಅದರಲ್ಲಿ ನಾನಾ ಥರ ganesha ಗಣಪತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಏನಾಗ್ಬಿಟ್ಟಿದೆ ಅಂದರೆ ಸಾರ್ವಜನಿಕವಾಗಿ ಕೂರಿಸೋ ಗಣಪತಿಗಳು ಇದೆಲ್ಲ ಮನಸ್ಸಿಗೆ ಬಂದಾಗ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹೇಗೇಗೋ ಮಾಡ್ತಾರೆ. ರಾಜಕೀಯ ವ್ಯಕ್ತಿ ವೇಷ ಹಾಕ್ತಾರೆ, ಇನ್ನೊಂದು ವೇಷ ಹಾಕ್ತಾರೆ, ಬೇರೆ ಇನ್ಯಾವುದೋ ಸಿನಿಮಾ ನಟರ ವೇಷ ಹಾಕ್ತಾರೆ.
ಹಾಂ, ಹೌದು, ಕರೆಕ್ಟು. ಸುಮಾರು ಮಾಡಿದ್ದಾರೆ.
ಇದೆಲ್ಲ ಸರಿಯಲ್ಲ.
ಹ್ಞೂ
ನಮಗೆ ವಿನಾಯಕನಿಂದ ಏನು ಒಳ್ಳೆಯದಾಗಬೇಕು ಅಂತ ಬರುತ್ತೋ ಅದಕ್ಕೆ ತದ್ವಿರುದ್ಧವಾಗಿ ಮಾಡ್ತಾಯಿದ್ದೀವಿ ನಾವು.
ಹ್ಞೂ ಹ್ಞೂ
ಹಾಗೆ ಸಾಮಾನ್ಯವಾಗಿ ಇವಾಗ ಗಣಪತಿಗೆ ಸೊಂಡ್ಲು ಎಡಗಡೆ ಇಡಬೇಕಾ ಬಲಗಡೆ ಇಡಬೇಕಾ ಅನ್ನೋ ಒಂದು ಪ್ರಶ್ನೆ ಅದು.
ಹ್ಞೂ ಇದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಸರ್. ಹೌದು.
ಯಾಕೆಂದರೆ Vara siddi vinayaka ಅಂದರೆ ವರನ್ ಕೊಡೋರು ಅಂತವರು.
ಹ್ಞೂ ಹ್ಞೂ ಹ್ಞೂ
ಅದನ್ನು Vara siddi vinayaka, ಈಗ ವಿನಾಯಕನಲ್ಲಿ ಬೇಕಾದಷ್ಟು ಥರ ಇದೆ, ಅದು ನಾನಾ ಥರ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಅದನ್ನು ಬೇರೆ ಬೇರೆಯವರು ಬೇರೆ ಸಿದ್ಧಿಗಳಿಗೋಸ್ಕರ ಪೂಜೆ ಮಾಡ್ತಾರೆ.
ಹ್ಞೂ ಓಕೆ.
ಅದರಲ್ಲಿ ಗಣಪತಿಗೆ ಬೇರೆ ಬೇರೆ ಥರ ಇರುತ್ತೆ.
ಹ್ಞೂ
ಆಮೇಲೆ ಸೊಂಡ್ಲುಗಳು ಕೂಡ ಹಾಗೆ, ಆಮೇಲೆ ಅದು ಭಂಗಿ ಇರ್ತಕ್ಕಂಥದ್ದು ದೇವ್ರದ್ದು, ಇದೆಲ್ಲ ಬೇರೆ ಬೇರೆ ಥರ ಇರುತ್ತೆ.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ನಾವು ಲೌಕಿಕವಾಗಿ ಅಂದರೆ ಸಂಸಾರಿಗಳು ಮನೆಯಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಯಾವುದನ್ನು ಮಾಡಬೇಕು ಅಂದರೆ,
ಹ್ಞೂ ಹ್ಞೂ ಮನೆಯಲ್ಲಿ. ಹ್ಞೂ
Vara siddi vinayaka,
ಹ್ಞೂ ಹ್ಞೂ
ವಿನಾಯಕನಿಗೆ ಎಡಗಡೆಗೆ ಸೊಂಡ್ಲಿರಬೇಕು.
ಎಡಗಡೆಗೆ ಅಂದರೆ ಎಡಗಡೆ ಟರ್ನ್ ಆಗಿರಬೇಕು, ಟರ್ನ್ ಆಗಿರಬೇಕು.
ಎಡಮೂರಿ ಹೀಗೆ ಗಣೇಶನಿಗೆ ಎಡಗಡೆಗೆ ಅದು ಸೊಂಡ್ಲು ಹೀಗೆಲ್ಲ ಬಾಗಿರಬಾರ್ದು, ಹೀಗಿರಬೇಕು.
ಓ ಸರಿ, ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ
ಯಾಕೆಂದರೆ ಇವಾಗ ನೀವು ಪುರಾತನವಾದ ದೇವಸ್ಥಾನಗಳಲ್ಲಿ ಹೋದರೆ ಅಲ್ಲಿ ಗಣಪತಿ ನೋಡಿ, ಅಲ್ಲೇನಾಗುತ್ತೆ ಪಶ್ಚಿಮಾಭಿಮುಖ ಇರುತ್ತೆ, ಅಲ್ಲಿ ಹೀಗಿರುತ್ತೆ, ಎಡಗಡೆಗಿರುತ್ತೆ.
ಹ್ಞೂ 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 ಹಾಂ, ಹೌದು ಹೌದು.
ಎರಡನೇದು ಗಣಪತಿ ಪಶ್ಚಿಮಾಭಿಮುಖವಾಗಿರ್ತಕ್ಕಂಥದ್ದು ಬಹಳ ಶ್ರೇಷ್ಠ.
ಓಕೆ. ಹ್ಞೂ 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 ಹ್ಞೂ
ಅವರೇನೇ Vara siddi vinayaka. ಇವಾಗ ಏನು ಬೇಡ, ಇವಾಗ ಬೆಂಗಳೂರನ್ನೇ ತಗೊಳ್ಳೋಣ.
ಹ್ಞೂ
ಇಲ್ಲಿ ದೊಡ್ಡ ಗಣಪತಿ ಬಸವನಗುಡಿನಲ್ಲಿ ನೋಡಿ, ಅದು ಪಶ್ಚಿಮಕ್ಕಿದೆ.
ಬಸವನಗುಡಿಯಲ್ಲಿ. ಹ್ಞೂ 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 ಹ್ಞೂ
ಪಶ್ಚಿಮಕ್ಕಿರೋ ಗಣಪತಿ ಎಡಗಡೆ ಇದೆ ಒಂದು. ಮ್ಯೂಸಿಯಂ ರೋಡ್ನಲ್ಲಿ ಇನ್ನೊಂದು ಗಣಪತಿ ಇದೆ, ಅದು ಎಡಗಡೆ ಇದೆ.
ಹ್ಞೂ ಹ್ಞೂ
ಇವರೆಲ್ಲ Vara siddi vinayaka. ಇದು ಇಲ್ಲಿ ಜನರು ತುಂಬ ಹೋಗ್ತಾರೆ, ಯಾಕೆ ಅಂದರೆ ಅವ್ರ ಕೆಲಸ ಆಗುತ್ತೆ ಅಲ್ಲಿ
ಹಾಂ, ಬೇಡಿದ್ದು ವರ ನೀಡುತ್ತೆ ganesha, ಕೊಡುತ್ತೆ.
ನೀಡಿ, ಅದಕ್ಕೇ Vara siddi vinayaka ಅಂತ.
ಹಾಂ ಹಾಂ, ಅಂದರೆ ನಾವು ಕೂಡ ganesha ನೀಡಬೇಕಾದ್ರೆ ಇದನ್ನು ಗಮನಿಸಬೇಕೀಗ.
ಇದು ಬಹಳ ಮುಖ್ಯ. ಇದು ಸಾಮಾನ್ಯವಾಗಿ ಯಾರು ಏನಾದರೂ ಅಂದ್ಕೊಂಡಿದ್ದಾರೆ ಅಂದರೆ ಎಡಗಡೆ ಇರೋದು ಸರಿಯಲ್ಲ ಅಂದ್ಬಿಟ್ಟು ಬಲಗಡೆ ಇರಬೇಕು ಅಂತ ತಿಳ್ಕೊಂಡಿದ್ದಾರೆ.
ಹಾಂ. ಹ್ಞೂ ಹ್ಞೂ
ಅದು ತಪ್ಪದು.
ಓಕೆ, ಅಂದರೆ ಬಲಗಡೆ ಆಲ್ಮೋಸ್ಟ್ ನಾವು ಯಾವುದನ್ನು ಎಲ್ಲದಕ್ಕೂ ಬಲಗಡೆ ಒಳ್ಳೆಯದು ಅನ್ನೋದನ್ನು ಭಾವನೆ ತಲೆಯಲ್ಲಿರೋದ್ರಿಂದ ಅದನ್ನು ಬಯಸ್ತಾರೆ.
ಆ ಭಾವನೆ ಇರೋದ್ರಿಂದ ಹಾಗೆ.
ಹೌದು.
ಈಗ ನಿಜವಾಗಿ ನೋಡಿದರೆ ಇವಾಗ ಎಡಗಡೆ ಅನ್ನೋದು ತುಂಬ ಒಳ್ಳೆಯದು.
ಹ್ಞೂ
ಈಗ ನೋಡಿ, ಉತ್ತರ ಭಾರತದಲ್ಲಿ ಎಡಗಡೆ ತೀರ್ಥ ತಗೋತಾರೆ. ಯಾಕೆ ಅಂದರೆ
ಓಹೋ, ಹೌದಾ? ಹಾಂ.
ಈ ಕಡೆ ಅಮೃತ ಬರುತ್ತೆ
ಓಕೆ. ಹಾಂ.
ಎಡಗೈಯಿಂದಲೇ, ಅದಕ್ಕೆ ಅದು ಎಡಗೈ ತೋರಿಸೋದು ಅವರು.
ಓಹೋ. ಹ್ಞೂ
ಹಾಗೆ ಈಗ ಶೃಂಗೇರಿನಲ್ಲಿ ಅದು ಶಕ್ತಿಪೀಠ.
ಹ್ಞೂ ಹೌದು.
ಆ ಶಕ್ತಿಪೀಠ ಸ್ಥಾಪನೆ ಮಾಡಬೇಕಾದ್ರೆ ಶಂಕರಾಚಾರ್ಯರು, ಆದಿಶಂಕರಾಚಾರ್ಯರು ಅಲ್ಲೇನು ಮಾಡಿದರು ಅಂದರೆ, ಅಲ್ಲಿ ನಾವು ಅಲ್ಲಿ ಇದರಲ್ಲಿ ಶೃಂಗೇರಿನಲ್ಲಿ ಅಮ್ಮನವ್ರು ಹಿಂದ್ಗಡೆಗೆ ಹೋಗ್ಬೇಕಲ್ಲಿ ಪ್ರದಕ್ಷಿಣೆ ಬರಕ್ಕೆ ಹೋಗ್ತೀವಲ್ಲ, ಅಲ್ಲಿ ಹಿಂದ್ಗಡೆ ಅಲ್ಲಿ ಶಕ್ತಿ ಗಣಪತಿ ಇದೆ.
ಹ್ಞೂ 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 ಹ್ಞೂ
ಅಲ್ಲಿ ಸೊಂಡ್ಲು ಇದು ಬಲಗಡೆಗಿದೆ ಹೀಗೆ.
ಹಾಂ, ಓಕೆ ಓಕೆ. ಹಾಂ, ಅದು ರೀಸನ್ ಸರ್ ಯಾಕೆ ಆ ಥರ ಇಟ್ಟಿದ್ದಾರೆ?
ಯಾಕೆ ಅಂದರೆ ಈಗ
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನು ಕಾಮ್ಯಕರ್ಮಗಳೇ ಇದು ಫಲ ಬೇಕಿರಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರಿಗೆ ಏನಾಗಬೇಕಾಗಿತ್ತು ಅಂದರೆ ಆ ಶಕ್ತಿಪೀಠನ ಸ್ಥಾಪನೆ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಶಕ್ತಿಪೀಠ ಅಂದರೆ ಅದರಲ್ಲಿ ಆದಿಶಕ್ತಿ ಪೀಠ ಅಂದರೆ ಶಕ್ತಿಯುತವಾಗಿರ್ತಕ್ಕ ಇರಬೇಕಲ್ಲಿ ಅದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಶಕ್ತಿಪೀಠ ಸ್ಥಾಪನೆ ಮಾಡಿ ಇವಾಗ ಅವರು 4 ಕಡೆ ಪೀಠನ ಸ್ಥಾಪನೆ ಮಾಡಿದರು, ಎಲ್ಲ ಕಡೆ, ಉತ್ತರ ಭಾರತ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಎಲ್ಲ ಕಡೆಯೂ.
ಹ್ಞೂ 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 ಹ್ಞೂ
ಅಲ್ಲೆಲ್ಲನೂ ಕೂಡ ಶಕ್ತಿಪೀಠ ಸ್ಥಾಪನೆ ಮಾಡೋದಕ್ಕೆ ಮುಂಚೆ ಶಕ್ತಿ ಗಣಪತಿನ ಆವಾಹನೆ ಮಾಡಿದರು.
ಹ್ಞೂ ಓಕೆ ಓಕೆ. ಹಾಂ.
ಅದಕ್ಕೋಸ್ಕರ ಆವಾಗಿದ್ದಿದ್ದ ರಾಜರುಗಳಿಗೆ ಅವ್ರು ಹೇಳಿ ಏನು ಮಾಡ್ತಿದ್ರು ಅಂದರೆ ಹೀಗಿರಬೇಕು ಗಣಪತಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಬಲಗಡೆ ಇರಬೇಕು, ಬಲಮುರಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಶಕ್ತಿ ಬರಬೇಕು ಆ ಜಾಗಕ್ಕೆ, ಶಕ್ತಿ ಸ್ಥಳ.
ಓಕೆ, ಆ ಸ್ಥಳಕ್ಕೆ ಮಾತ್ರ ಆ ಥರ ಬೇಕು.
ಹೌದು, ಅದು ಬರಬೇಕು.
ಹ್ಞೂ
ಜೊತೆಗೆ ದೇವಿ ಆದಿಶಕ್ತಿ,
ಹ್ಞೂ.
ಹೌದಲ್ವ?
ಹೌದು.
ಸೊ ಆದ್ದರಿಂದ ಇಲ್ಲೇನು ಅಂದರೆ ganesha ಗೌರಿ ಇಬ್ಬರೂ ಇರ್ತಾರೆ.
ಹ್ಞೂ.
ಶಕ್ತಿನೇ ಆದಿಶಕ್ತಿನೇ ಗೌರಿ.
ಹೌದು ಹೌದು. ಹ್ಞೂ
ಆಮೇಲೆ ಹೀಗೆ ಈ ವಿನಾಯಕ ಇದರಲ್ಲಿ ಏನಂದರೆ ಮಾಡ್ತಕ್ಕಂಥ ಇದರಲ್ಲಿ ಭಕ್ತಿಯಿಂದ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಈ ಚೌತಿ ದಿವಸ ಎಷ್ಟೋ ದಿವಸ ಎಷ್ಟೋ ಸಲ ಈ ಪೂಜೆಯನ್ನು ಯಾವಾಗ ಶುರು ಮಾಡಬೇಕು ಅಂದರೆ ಸಾಯಂಕಾಲ ಚಂದ್ರೋದಯ ಆಗಬೇಕು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಚಂದ್ರ ಇದ್ದಾಗಲೇ ಪೂಜೆ ಮಾಡಬೇಕು ಆವಾಗಲೇ.
ಚಂದ್ರ ಉದಯಿಸಬೇಕು.
ಹಾಂ.
ಉದಯಿಸುವಾಗ ಶುರು ಮಾಡಬೇಕು.
ಓಕೆ.
ಅಸ್ತ ಆದಮೇಲೆ ಮುಳುಗ್ತಾನಲ್ಲ, ಆವಾಗ ಮಂಗಳಾರತಿ ಮಾಡಬೇಕು.
ಹ್ಞೂ ಹ್ಞೂ. ಓಕೆ, ಅಂದರೆ ಇದು ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ ಇದು ಭಾಳ ಜನಕ್ಕೆ.
ಯಾವಾಗ ಬೇಕೋ ಮಾಡಿಬಿಟ್ಟಿದ್ದಾರೆ.
ಎಷ್ಟೋ ಜನಕ್ಕೆ ಚೌತಿನೇ ಬಂದಿರಲ್ಲ, ಆಗಲೇ ಬಿಟ್ಬಿಟ್ಟಿರ್ತಾರೆ ಗಣಪತಿನ.
ಹೌದು ಹೌದು ಹೌದು.
ಹಾಂ, ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಸಾಯಂಕಾಲ ಬಿಟ್ಬಿಟ್ಟಿರ್ತಾರೆ, ಆಗ ಚೌತಿನೇ ಬಂದಿರಲ್ಲ ಎಷ್ಟೋ ಸಲ.
ಗೊತ್ತಿಲ್ಲ, ಈ ವಿಚಾರ ಗೊತ್ತಿಲ್ಲ. ಹ್ಞೂ ಹ್ಞೂ ಹ್ಞೂ.
ಹಾಂ, ಆದರೆ ಏನು ಪ್ರಯೋಜನ ಆಯಿತು?
ಕರೆಕ್ಟು. ಅಂದರೆ ಅದು ಸುಮ್ಮನೆ ನಮ್ಮ ಇಷ್ಟಕ್ಕೋಸ್ಕರ ಮಾಡ್ಕೊಂಡಂಗಾಯಿತು, ಅದು ಸರಿಯಾದ ಒಂದು ರೀತಿಯಲ್ಲಿ ಮಾಡಿಲ್ಲ ಅಂತ ಆಯಿತು.
ಹೌದು, ಹಾಗೆ. ಆಮೇಲೆ ಇದು ಇನ್ನೊಂದೇನು ಅಂದರೆ ಕೈಲಾಸದಲ್ಲಿ ಏನಾಗುತ್ತೆ ಅಂದರೆ ಆವತ್ತಿನ ದಿವಸ ಇವತ್ತಿನ ದಿವಸ
ಹ್ಞೂ ಹ್ಞೂ ಹ್ಞೂ
ಈ ಚೌತಿ ದಿವಸ ಅಲ್ಲಿ ಋಷಿಗಳು ವಿಶೇಷವಾದಂಥ ಪೂಜೆ ಮಾಡ್ತಾರೆ ಗಣೇಶನಿಗೆ.
ಹ್ಞೂ. ಗಣೇಶಗೆ. ಹಾಂ ಹಾಂ.
ವಿಶೇಷವಾದಂಥ ಪೂಜೆ ಮಾಡಿದಾಗ ಅಲ್ಲೇನಾಗುತ್ತೆ ಅಂದರೆ ಅಲ್ಲಿ ಋಷಿಗಳು ಆ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಗಣಪತಿ ಎಲ್ಲರನ್ನು ಅವರು ಆವಾಹನೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಮಾಡಿ ಅವರೇನು ಮಾಡ್ತಾರೆ ಅಂದರೆ ಒಂದು ವಿಶೇಷವಾದಂಥ ಪೂಜೆ ನಡೆಸ್ತಾರೆ ಅಲ್ಲಿ ಋಷಿಗಳು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಪೂಜೆ ಆದಮೇಲೆ ಇದು ನಡೆಯತಕ್ಕಂಥದ್ದು ವಿಷಯ, ಇದು ನಿಜವಾಗಿ ಇದು ಆಗ್ತಕ್ಕಂಥದ್ದು ಕೈಲಾಸದಲ್ಲಿ.
ಹ್ಞೂ. ಓಕೆ ಓಕೆ. ಅಂದರೆ ಕೈಲಾಸದಲ್ಲಿ ಕೈಲಾಸದಲ್ಲಿ. ಹ್ಞೂ ಹ್ಞೂ
ಆವಾಗ ಅಲ್ಲಿ ಏನಾಗುತ್ತೆ ಅಂದರೆ
ಹ್ಞೂ
ಈ ಋಷಿಗಳು ಪೂಜೆ ಎಲ್ಲ ಮಾಡಿದ ಮೇಲೆ ಗಣಪತಿನ ಕೇಳ್ಕೊಳ್ತಾರೆ,
ಹ್ಞೂ ಹ್ಞೂ. ಅವರು ಕೂಡ ವರ ಕೇಳ್ತಾರೆ.
ವರ ಕೇಳ್ತಾರೆ. ಏನು ಕೇಳ್ತಾರೆ ಅಂದರೆ ನಮ್ಮ ಭೂಲೋಕದ ಜನರಿಗೆ ಆಶೀರ್ವಾದ ಮಾಡು ಅಂತ.
ಹ್ಞೂ.
ಋಷಿಗಳು ಅವ್ರಿಗೆ ಕೇಳ್ಕೊಳ್ಳಲ್ಲ,
ಓಕೆ, ಅವರು ಪೂಜೆ ಮಾಡಿ ಆರಾಧನೆ ಮಾಡಿ ಎಲ್ಲ ಜನಕ್ಕೋಸ್ಕರ.
ಮಾಡ್ತಾರೆ, ಅವ್ರಿಗೆ ಕೇಳ್ಕೊಳ್ಳಲ್ಲ ಅವರು.
ಹಾಂ, ಭೂಲೋಕದ ಜನಕ್ಕೆ.
ನಮ್ಮ ಬಂಧುಗಳಿದಾರಲ್ಲ ಕೆಳಗಡೆ ಇದರಲ್ಲಿ ಭೂಲೋಕದಲ್ಲಿ, ಅವ್ರಿಗೆ ನಿನ್ನ ಆಶೀರ್ವಾದ ಮಾಡಪ್ಪ ಅಂತ ಹೇಳ್ತಾರೆ.
ಹೌದು. ಹಾಂ. ಹ್ಞೂ. ಓಕೆ.
ಆವಾಗ ಗಣಪತಿ ತನ್ನ ಕೈಯನ್ನು ಎತ್ತಿದ ಕೂಡಲೇ ಕೈಯಿನ ಮಧ್ಯದಿಂದ ಕೋಟಿ ಕೋಟಿ ಕಿರಣಗಳು ಏನಾಗುತ್ತೆ ಅಂದರೆ ಭೂಮಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ. ಓಕೆ.
ಎಲ್ಲೆಲ್ಲೆಲ್ಲೆಲ್ಲಿ ಗಣಪತಿ ಯಾವುದೇ ಇಟ್ಟಿರಲಿ ಅಲ್ಲೆಲ್ಲ ಪ್ರವೇಶ ಮಾಡುತ್ತೆ.
ಹ್ಞೂ.
ಅದು
ಅಂದರೆ ನಾವು ಈಗ ಎಲ್ಲೆಲ್ಲಿ ನಮ್ಗೆ ಇಷ್ಟಕ್ಕೋಸ್ಕರ ನಾವು ಇಡ್ತೀವಿ ಅಲ್ಲೆಲ್ಲ ಕೂಡ ರಿಸಲ್ಟ್ ಇದೆ.
ಎಲ್ಲಿರ್ತೀವಿ ಎಲ್ಲ ಕಡೆಯೂ ಪ್ರವೇಶ ಆಗುತ್ತೆ.
ಹಾಂ.
ಆಮೇಲೆ ಭೂಮಿಗೆಲ್ಲ ಪ್ರವೇಶ ಆಗುತ್ತೆ, ಗೊತ್ತಾಯ್ತಲ್ಲ.
ಓ ಓ. ಓಕೆ.
ಅದು ಪ್ರವೇಶ ಆಗಿ ಆ ganesha ಇದು ಆ ಶಕ್ತಿ ಏನಾಗುತ್ತೆ ಅಂದರೆ ಆ ಕಿರಣಗಳಿಂದ ಬಂದಿರುತ್ತಲ್ಲ ಅದು 10 ದಿವಸ ಇರುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಅಂದರೆ
ಅದಕ್ಕೇ 10ನೇ ದಿವಸ ಅದನ್ನೇ ಇದು ಮಾಡೋದು.
10 ದಿವಸದ ತನಕನೂ ಗಣೇಶನ ಇಟ್ಕೋಬೋದು.
ಯಾಕೆಂದರೆ ಇದರಲ್ಲಿ ಒಂದು ಅರ್ಥ ಇದೆ.
ಹ್ಞೂ
ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ.
ಹ್ಞೂ
ಕೃಷ್ಣ ಜನ್ಮಾಷ್ಟಮಿ ಆದಮೇಲೆ ಗಣಪತಿ ಬರ್ತಾರೆ.
ಹಾಂ, ಹೌದು.
ಗಣಪತಿ ಬಂದಮೇಲೆ ಅನಂತ ಪದ್ಮನಾಭ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ 10 ದಿವಸ ಆದಮೇಲೆ ಇವಾಗ ಚತುರ್ದಶಿ ಬರುತ್ತೆ.
ಹಾಂ. ಹ್ಞೂ
ಇನ್ನು ನಾಡಿದ್ದು 10ನೇ ತಾರೀಕು 9ಕ್ಕೆ.
ಹ್ಞೂ
ಆವಾಗ ಅಷ್ಟೊತ್ತಿಗೆ 10 ದಿವಸ ಆಗುತ್ತೆ ಗಣಪತಿಯನ್ನು ಅವತ್ತು ಬಿಡ್ಬೋದು.
ಬಿಡ್ಬೋದು.
ಅವತ್ತಿಗೆ ಏನಾಗುತ್ತೆ ಅಂದರೆ ಆ ಏನು ದಿವ್ಯ ಕಿರಣಗಳು ಬಂದಿರುತ್ತೆ ಅದು ಪೂರ್ತಿಯಾಗೆಲ್ಲ ಭೂಮಿಗೆ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಯಾಕೆ ಅವತ್ತು ಪೂಜೆ ಮಾಡಿಬಿಟ್ಟು ನೀರಿಗೆ ಬಿಡಬೇಕು ಅನ್ನೋದೊಂದಿರುತ್ತೆ.
ಹಾಂ, ನೀರಿಗೆ ಬಿಡಬೇಕಲ್ಲ.
ನೀರಿಗೆ ಯಾಕೆ ಬಿಡಬೇಕು ಅಂದರೆ, ನೀರು ನಮಗೆ ಏನು ಅಂದರೆ ಪ್ರಕೃತಿ ದೇವಿ ಕೊಟ್ಟಿರ್ತಕ್ಕಂಥ ಪಂಚಭೂತಗಳಲ್ಲಿ ಒಂದು ತುಂಬ ಮುಖ್ಯವಾದದ್ದು.
ಹಾಂ. ಹ್ಞೂ ನೀರು
ನೀರಿಲ್ಲದೆ ಹೋದ್ರೆ ಆಗಲ್ಲ. ನೀರು ಜಾಸ್ತಿ ಬಂದರೂ ತೊಂದರೆ ಇದು, ಗೊತ್ತಾಯ್ತಲ್ಲ.
ಬದುಕಕ್ಕೆ ಆಗಲ್ಲ, ಕಡಿಮೆ ಆದರೂ ಇದಕ್ಕೆ ತೊಂದರೆ.
ಇವಾಗ ಗಾಳಿ ಬೆಳಕು ಎಲ್ಲನೂ ಆಕಾಶ, ಗಾಳಿ ಇದೆ ನೋಡಿ,
ಹ್ಞೂ ಹ್ಞೂ
ಅದು ವಾಯುತತ್ವ. ಅದು ಗಾಳಿ ಕಣ್ಣು ಕಾಣಲ್ಲ, ಆದರೆ ಅದರಿಂದ ಜೀವಿಸ್ತಿದ್ದೀವಿ ನಾವು, ಹೌದೌದು.
ಹೌದು, ಕಾಣಲ್ಲ, ಬಟ್ ಇದೆ. ಹೌದು ಹೌದು, ಸತ್ಯ.
ಹಾಂ, ಸದ್ಯ ನಮಗೆ ಏನೋ ದೇವರು ಸಿಲಿಂಡ್ರ್ ಕೊಟ್ಟು ಕಳಿಸಿಲ್ಲ. ಹಾಂ ಹಾಂ
ಅದು ಈಗೆಲ್ಲೋ ಕೆಲವು ಕಡೆ ಆಕ್ಸಿಜನ್ ಶುರು ಆಗ್ತಾ ಇದೆ, ವಾಯು ಗಾಳಿ ಸ್ವಲ್ಪ ಇದಾಗಿರೋದ್ರಿಂದ.
ಅದು ಸಿಲಿಂಡ್ರ್ ಮಾರ್ಕೊಳ್ಳೋದು ಇಲ್ಲ ಆಯ್ತಲ್ಲ ಅವಾಗ ಬ್ಲ್ಯಾಕ್ ಮಾರ್ಕೆಟು ಎಲ್ಲ. ಹಾಂ ಹಾಂ ಆದರೆ ದೇವರು ಸದ್ಯ ನಮಗೆ ಈ ಥರ ಕೊಟ್ಟಿದ್ದಾನೆ, ಯಾವ ಸಿಲಿಂಡ್ರ್ ಕೊಟ್ಟಿಲ್ಲ, ಬೇಕಾದಷ್ಟು ನೋಡಿ ಕಣ್ಣಿಗೆ ಕಾಣಲ್ಲ ಗಾಳಿ.
ಹೌದು ಹೌದು ಹೌದು.
ಆದರೆ ಈ ಪ್ರಪಂಚ ಜೀವಿಸಿದೆ ಅದರಲ್ಲಿ ಕಣ್ಣು ಕಾಣಿಸ್ತಾ ಇರೋದು.
ಹೌದು ಹೌದು.
ಯಾಕಂದರೆ ನಾವು ಕೆಲವು ಸರಿ ಯಾರಾದರೂ ಕೇಳ್ತಾರೆ ದೇವರಲ್ಲಿ ಕಾಣಿಸೋದೇ ಇಲ್ವಲ್ಲ ಅಂತ. ಹಾಂ ನೋಡಿ, ದೇವ್ರದ್ದಿರಲಿ ಗಾಳಿಯೇ ಕಾಣಿಸಲ್ಲ.
ಹಾಂ, ಬಟ್ ಎಲ್ಲ ಕಡೆ ಗಾಳಿ ಇದೆ. ಹೌದು, ಕಣ್ಣಿಗೆ ಕಾಣಿಸಲ್ಲ, ಬಟ್ ಎಲ್ಲ ಕಡೆ ಇದೆ.
ಹಾಂ, ಎಲ್ಲರೂ ಇದ್ದೀವಿ, ಎಲ್ಲರೂ ಜೀವಿಸ್ತಾ ಇದ್ದೀವಿ, ಹಾಂ ಅಲ್ವಾ?
ಹೌದು, ಒಪ್ಕೊತೀವಿ, 100% ಒಪ್ಕೊತೀವಿ.
ಹಾಂ, ಅದಿಲ್ಲದೆ ಅವ್ರು ಬಿದ್ದೋಗ್ತೀವಿ.
ಬಿದ್ದೋಗ್ತೀವಲ್ಲ, ಸತ್ತೇ ಹೋಗ್ತೀವಿ ಅಲ್ವಾ?
ಸರಿ. ಆಮೇಲೆ ಈ 10ನೇ ದಿವಸ ನೀರಿಗೆ ಯಾತಕ್ಕೆ ಬಿಡಬೇಕು ಅಂದರೆ, ಏನು ಪೂಜೆ ಮಾಡಿರ್ತೀವೋ ಅದನ್ನು ಅದು ನೀರಿನಲ್ಲಿ ಬೆರೆತು ಆ ನೀರು ಕೃಷಿ ಕಾರ್ಯಗಳಿಗೆ ಉಪಯೋಗಿಸ್ಬೇಕು.
ಹಾಂ ಸರ್. ಹ್ಞೂ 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 ಅಂದರೆ ಇದನ್ನು ನಾವು ಹಾಂ, ಓಕೆ.
ಇವಾಗ ನದಿ, ಸಮುದ್ರ, ಕಾಲುವೆ, ಕೆರೆ, ಕಟ್ಟೆ ಎಲ್ಲಿಗೆಲ್ಲ ಬಿಡ್ತೀವಿ.
ಹ್ಞೂ
ಅದನ್ನೇನು ಮಾಡ್ತಾರೆ, ಉಪಯೋಗಿಸ್ತಾರೆ. ಅದಕ್ಕೆ ತೋಟಗಳಿಗೆ ಎಲ್ಲ ಈ ಏನು ಸತ್ವ ಬಂದಿರುತ್ತೆ ಗಣಪತಿಯಿಂದ, ಅದು ಆ ಆಹಾರ ಪದಾರ್ಥಗಳಿಗೆ ಹೋಗಿ ಅದನ್ನು ನಾವು ತಗೋತೀವಿ.
ತೋಟಗಳಿಗೆ. ಹಾಂ. ಹ್ಞೂ ಹ್ಞೂ ಅಂದರೆ ಅದು ಇಂಡೈರೆಕ್ಟಾಗಿ ನಮಗೆ ಬರುತ್ತೆ.
ನಾವು ಮನುಷ್ಯ, ಪ್ರಾಣಿ ಇವರೆಲ್ಲರೂ ಅದನ್ನು ಮಾಡ್ತೀವಿ.
ಹ್ಞೂ
ಅದರಿಂದ ಏನಾಗುತ್ತೆ ಅಂದರೆ ಚೈತನ್ಯ ಬರ್ತದೆ.
ಹ್ಞೂ ಸೊ ನೀರಿಗೆ ನಾವು ಬಿಡ್ತೀವಿ, ಅದರದ್ದು ಮಹತ್ವ ಗೊತ್ತಿರಲಿಲ್ಲ ನಮಗೆ.
ಗೊತ್ತಿಲ್ಲ ಇದು ಇದೆ
ಬಟ್ ಅದು ಇಂಡೈರೆಕ್ಟಾಗಿ ಅದರದ್ದೊಂದು ಎನರ್ಜಿನ ನಾವು ನಮ್ಮ ಜೊತೆನಲ್ಲಿ ಇಡೀ ಪ್ರಾಣಿಗಳು ಎಲ್ಲ ನೀರನ್ನ ಯಾವ್ಯಾವ ಬಳಸ್ತವೆ ಎಲ್ಲ ಬರುತ್ತೆ.
ನಾವು ಅಲ್ವಾ? ಎಲ್ಲ ಪ್ರಾಣಿ ಪಕ್ಷಿಗಳು ಮನುಷ್ಯ ಎಲ್ಲರಿಗೂ ಬೇಕದು.
ಹೌದು, ಒಳ್ಳೆಯ ವಿಚಾರ ಇದು.
ಆವಾಗ ಏನಾಗುತ್ತೆ ಅಂದರೆ, ಆವಾಗ ಇದು Vara siddi vinayaka, ಇದಕ್ಕೆ ಸಂಸಾರಿಗಳು ಅವ್ರಿಗೇನು ಬೇಕು, ಅವ್ರಿಗೆಲ್ಲ ಚೆನ್ನಾಗಿರಬೇಕು, ಹೆಂಡತಿ ಮಕ್ಕಳು ಚೆನ್ನಾಗಿರಬೇಕು, ಐಶ್ವರ್ಯ ಬೇಕು.
ಹ್ಞೂ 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 ಬೇಕು.
ಐಶ್ವರ್ಯ ಬೇಕು ಬೇಕು ಅನ್ನೋದೇನು ತಪ್ಪಿಲ್ಲ, ಅವ್ರು ಬೇಕಾಗುತ್ತೆ, ನಮ್ಮ ಜೀವನ ಚೆನ್ನಾಗಿರಬೇಕು, ಮನೆ ಬೇಕು, ಇದು ಮಾಡಬೇಕು, ಎಲ್ಲ ಇರುತ್ತೆ ಅವ್ರಿಗೆ, ಆಸೆ ಇರುತ್ತೆ.
ಹೌದು. ಹ್ಞೂ ಹ್ಞೂ ಆಸೆ ಜಾಸ್ತಿ.
ಆ ಆಸೆನ ಎಲ್ಲ ಮಾಡಬೇಕಾದ್ರೆ ವರಸಿದ್ಧಿ ವಿನಾಯಕನ್ನೇ ಪೂಜೆ ಮಾಡಬೇಕು. ಅದಕ್ಕೆ ವರಸಿದ್ಧಿ ಅಂತ ಹೆಸರು.
ಹ್ಞೂ ಹ್ಞೂ
ವರ ವರ ಕೊಡ್ತಾನೆ, ವರಗಳನ್ನ,
ಕರೆಕ್ಟು. ಅಂದರೆ ಬೇಡಿದ್ದನ್ನು ಈಡೇರಿಸ್ತಾರೆ.
ವರಗಳನ್ನ ಕೊಡೋದು, ಬೇಡಿದ ವರ ಕೊಡೋದು.
ಹ್ಞೂ ಹ್ಞೂ
ಆದ್ದರಿಂದ ಅದಕ್ಕೆ ವರಸಿದ್ಧಿ ವಿನಾಯಕ ಅಂತ ಹೆಸರು ಬಂತು.
ಹ್ಞೂ
ಹೀಗೆ ಹಾಗ ಆದಮೇಲೆ ಈ ಆವತ್ತಿನ ದಿವಸ ಗಣಪತಿದು 10ನೇ ದಿವಸ ಮುಗಿಯುತ್ತಲ್ಲ, ಮಾರನೇ ದಿವಸ ಅನಂತ ಪದ್ಮನಾಭ ಬರ್ತಾರೆ.
ಹ್ಞೂ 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 ಓಕೆ.
ಅನಂತ ಪದ್ಮನಾಭ ಅಂದರೆ ಇಲ್ಲಿ ವರ್ಷಕ್ಕೊಂದ್ಸಲ ಏನಾಗುತ್ತೆ ಅಂದರೆ ಜ್ಯೇಷ್ಠ ನಕ್ಷತ್ರ ಇದೆ.
ಹ್ಞೂ ಜ್ಯೇಷ್ಠ ನಕ್ಷತ್ರ.
ಆ ಜ್ಯೇಷ್ಠ ನಕ್ಷತ್ರನೂ ಭೂಮಿನೂ ಒಂದು ಸರಳ ರೇಖೆಗೆ ಬರುತ್ತೆ ನಾಳೆ, ಅಂದರೆ ಅದು 9, 10ನೇ ತಾರೀಕು ಅದು ಬರುತ್ತೆ, 9, 10, 10ನೇ ತಾರೀಕು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಆ ಒಂದು ಸರಳ ರೇಖೆಗೆ ಬಂದಾಗ ಏನಾಗುತ್ತೆ ಅಂದರೆ ಆ ಜ್ಯೇಷ್ಠ ನಕ್ಷತ್ರದಲ್ಲಿ ಅನಂತ ಪದ್ಮನಾಭ ಮಲ್ಕೊಂಡಿರ್ತಾರೆ.
ಹ್ಞೂ ಹಾಂ ಓಕೆ.
ಇವಾಗ ತಿರುವಾಂಕೂರು ಇದ್ರ ಇದೆಯಲ್ಲ, ತಿರುವನಂತಪುರ, ಅಲ್ಲಿ ಮಲ್ಕೊಂಡ್ರೆ ಪದ್ಮನಾಭ ಸ್ವಾಮಿ ಇದ್ದಾರೆ ನೋಡಿ, ಅನಂತ ಪದ್ಮನಾಭ.
ಹೌದು, ತಿರುವನಂತಪುರ. ಹ್ಞೂ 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 ಅನಂತ ಪದ್ಮನಾಭ, ಹೌದು, ಕೇರಳ.
ಅನಂತ ಪದ್ಮನಾಭ ಅಂದರೆ ಅನಂತ ಅಂದರೆ ಅಳಿಯೋಕ್ಕಾಗದೇ ಇರುವಂಥದ್ದು ಇಷ್ಟು.
ಹ್ಞೂ ಅಂದರೆ ಇದು ಲಿಮಿಟ್ ಇಲ್ಲ ಅನ್ನೋ ಥರ.
ಹಾಂ, ಅದು ಯಾಕೆಂದರೆ ಇಲ್ಲಿ ಅನಂತ ಪದ್ಮನಾಭ ಎಷ್ಟು ಉದ್ದ ಇರ್ತಾರೆ ಅಂದ್ರಲ್ಲಿ ಇದರಲ್ಲಿ ನಕ್ಷತ್ರದಲ್ಲಿ
ಹಾಂ ಹಾಂ
24 ಗಂಟೆ ಕಾಲ ಅಲ್ಲಿಂದ ಆ ಅನಂತ ಪದ್ಮನಾಭದಿಂದ ದಿವ್ಯ ಕಿರಣಗಳು ಬರ್ತಾ ಇರುತ್ತೆ, ಭೂಮಿಗೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ಒಂದು ಸರಳ ರೇಖೆಗೆ ಬರುತ್ತೆ ಒಂದು ವರ್ಷ ಆದಮೇಲೆ, 24 ಗಂಟೆ ಆದಮೇಲೆ ಮುಂದೆ ಕೊಟ್ಟೋಗುತ್ತೆ, ತಿರುಗಿ ಇನ್ನೂ 365 ದಿವಸ ಆದಮೇಲೆ ತಿರುಗಿ ಒಂದು ಸರಳ ರೇಖೆಗೆ ಬರುತ್ತೆ, ವರ್ಷ ಒಂದು ಸಲ.
ಓಕೆ. ಹಾಂ ಹಾಂ ವರ್ಷಕ್ಕೆ ಒಂದು ಸರಿ. ಹ್ಞೂ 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 ಹ್ಞೂ
ಇವಾಗ ಉಪಕರ್ಮ ಅಂತ ಮಾಡ್ಕೊಳ್ತಾರೆ ಜನಿವಾರ ಹಾಕ್ಕೊಳ್ಳೋ ದಿವಸ, ಅದನ್ನು ಅವತ್ತು ಕೂಡ ಹೀಗೆ ಆಗೋದು.
ಹೌದು ಹೌದು. ಹ್ಞೂ
ಅವತ್ತೇನಾಗುತ್ತೆ ಅಂದರೆ ಶ್ರವಣ ನಕ್ಷತ್ರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಶ್ರವಣ ನಕ್ಷತ್ರದಲ್ಲಿ ಮಹಾವಿಷ್ಣು ಮಲ್ಕೊಂಡಿರೋದನ್ನ ಗಂಗಾದೇವಿ ಪಾದನ ಸೇವೆ ಮಾಡ್ತಾ ಇರ್ತಾಳೆ.
ಹ್ಞೂ ಓಕೆ. ಹಾಂ.
ಅದರಿಂದ ಕಿರಣಗಳು ಬರುತ್ತೆ 24 ಗಂಟೆ ಕಾಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಋಷಿಗಳೇನು ಮಾಡಿದ್ದಾರೆ, ಆವತ್ತಿನ ದಿವಸ ಇದನ್ನು ಯಜ್ಞೋಪವೀತ ಅಂದರೆ ಜನಿವಾರ ಹಾಕ್ಕೊಳ್ಳೋದು ಅಂತ.
ಹ್ಞೂ ಅಂದರೆ ಒಳ್ಳೆ ಶುಭ ಕಾರ್ಯಗಳು ಯಾವತ್ತು ಮಾಡೋದು.
ಅದು ಯಾರು ಬೇಕಾದ್ರೂ ಹಾಕ್ಬೋದು, ಅವರು ಇವರು ಬ್ರಾಹ್ಮಣರು ಹಾಕಬೇಕು ಹಾಕಬೇಕು ಅಂತ ಏನೂ ಇಲ್ಲ, ಎಲ್ಲರೂ ಹಾಕ್ಕೋಬೇಕು.
ಹಾಂ ಓಕೆ. ಹಾಂ. ಬಟ್ ಅದ್ರದ್ದು ವ್ಯಾಲ್ಯೂ ಗೊತ್ತಿಲ್ಲ.
ಗೊತ್ತಿಲ್ಲ ಯಾಕೆಂದರೆ ಇದನ್ನು ಭೂದೇವಿನೇ ಧರಿಸ್ಕೊಂಡಿದ್ದಾಳೆ.
ಹ್ಞೂ ಹಾಂ ಹಾಂ
ಭೂದೇವಿ ಕ್ಷೀರಪಥ ಅಂತ ಇದೆ, ಮಿಲ್ಕಿ ವೇ ಅಂತ.
ಹ್ಞೂ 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 ಮಿಲ್ಕಿ ವೇ, ಎಸ್.
ಆ ಮಿಲ್ಕಿ ವೇ ಅನ್ನೋದು ಹೇಗಿದೆ ಅಂದರೆ, ಒಂದು ಅಮಾವಾಸ್ಯೆ ದಿವಸ ಶುಭ್ರವಾಗಿರೋ ಆಕಾಶ ನೋಡಿದರೆ ಆ ಮಿಲ್ಕಿ ವೇ ಒಂದು ಜನಿವಾರದ ಥರ ಭೂದೇವಿಗೆ ಸುತ್ತಲೂ ಬಂದಿರುತ್ತೆ.
ಹೌದು. ಹ್ಞೂ ಹ್ಞೂ
ಹೀಗೆ
ಹ್ಞೂ
ಭೂದೇವಿನೇ ಹಾಕ್ಕೊಂಡಿರ್ಬೇಕಾದ್ರೆ ಯಾರೇ ಮನುಷ್ಯರು ಬಂದಾಗ ಅಲ್ಲಿ ಅವರು ಹಾಕ್ಕೋಬೇಕು.
ಹ್ಞೂ ಓಕೆ. ಹ್ಞೂ
ಯಾಕೆಂದರೆ ಅದರಲ್ಲಿ ಆ ಮೂರೆಳೆ ಇರುತ್ತೆ. ಅದರಲ್ಲಿ ಮೂರೆಳೆ ಏನು ಹೇಳುತ್ತೆ ಅಂದರೆ ಬುದ್ಧಿ, ಮನಸ್ಸು, ದೇಹ.
ಹ್ಞೂ ಹ್ಞೂ ಹಾಂ.
ಗೊತ್ತಾಯ್ತಲ್ಲ?
ಹ್ಞೂ.
ಹಾಂ, ಬ್ರಹ್ಮ ವಿಷ್ಣು ಮಹೇಶ್ವರ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ಅಂತ ಇದು ಹೇಳ್ತಾರೆ.
ಹೌದು. ಅಂದರೆ ಮೂರು ಅರ್ಥಗಳು ಕೊಡುತ್ತೆ.
ಹೌದು, ಅವ್ರು ಇದೆ ಅಷ್ಟೇ, ಇನ್ನೇನು ಅಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಬೇರೆ ಬೇರೆ ಅರ್ಥ ಕೊಡಬಾರ್ದು, ಅದಕ್ಕೆ ಇದೇ ಅರ್ಥ ಅದು.
ಹ್ಞೂ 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 ಹ್ಞೂ
ಹಾಗೆ ಬಂದವರೆಲ್ಲ ಇದು ಮಾಡಬೇಕು. ಹಾಗೆ ಈ ಅನಂತಪದ್ಮನಾಭ ಅದು ಹೇಳಿದ್ದಲ್ಲ, ಜ್ಯೇಷ್ಠ ನಕ್ಷತ್ರದಲ್ಲಿ 12,000 ಮೈಲಿ ಉದ್ದ,
ಹ್ಞೂ. ಹೌದು. ಹ್ಞೂ. ಓಹ್.
3,000 ಮೈಲಿ ಅಗಲ ಅವರು ಮಲ್ಕೊಂಡಿರ್ತಾರೆ.
ಓಕೆ. ಅಷ್ಟು ಅಗಲ, ಅಷ್ಟು ಉದ್ದ.
ಅವರನ್ನು ಸೇವೆ ಮಾಡೋದಕ್ಕೆ ದೇವತೆಗಳು, ಗಂಧರ್ವರು, ಯಕ್ಷಸರು, ರಾಕ್ಷಸರು ಎಲ್ಲರೂ, ಅಪ್ಸರೆಯರು ಎಲ್ಲರೂ ವಿಶೇಷವಾದಂಥ ವಿಮಾನಗಳಿರುತ್ತೆ.
ಹಾಂ. ಹ್ಞೂ.
ಅದರಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಾರೆ. ಯಾಕೆಂದರೆ 12,000 ಮೈಲಿ ಹೋಗಬೇಕಲ್ಲ,
ಹೋಗೋಕ್ಕಂತೂ ಚಲಿಸ್ಬೇಕಂದ್ರೆ ಒಂದು ವೆಹಿಕಲ್ ಬೇಕಾಗುತ್ತೆ.
ಬೇಕು, ಹೌದೋ ಅಲ್ವೋ?
ಹೌದು.
ಅದ್ರಲ್ಲಿ ಕೂತ್ಕೊಂಡು ಅವರು ಪೂಜೆ ಮಾಡ್ತಾರೆ ಅದನ್ನು.
ಹಾಂ, ಓಕೆ.
ಆಮೇಲೆ ಆ ಅನಂತ ಪದ್ಮನಾಭನ ಹಣೆಯಲ್ಲಿ ಕೆಂಪು ಹವಳ ಇರುತ್ತೆ, ಅದರಿಂದ ಕಿರಣಗಳು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇನಂತಂದರೆ ಈ ಭೂಲೋಕಕ್ಕೆ ಎಲ್ಲ ಕಡೆಗೂ ಹರಡುತ್ತದು.
ಹ್ಞೂ ಹ್ಞೂ.
ಅದಕ್ಕೇನೆ ಅವತ್ತಿನ ದಿವಸ ಏನು ಮಾಡ್ತಾರೆ ಅಂದರೆ ಒಂದು ಕೆಂಪು ದಾರ ಕಟ್ಕೋತಾರೆ, ಕೈ ಕಟ್ಕೊಳ್ತಾರೆ, ಕತ್ತಿಗೆ ಹಾಕ್ಕೋತಾರೆ.
ಕೆಂಪು ದಾರ ಕೈಗೆ ಕಟ್ಕೋತಾರೆ. ಹೌದು ಹೌದು.
ಅದು ಯಾತಕ್ಕೆ ಅಂದರೆ ಅವನ ಹಣೆಯಿಂದ ಬರ್ತಕ್ಕಂಥ ಇದಕ್ಕೆ ಅದೊಂದು ಸಂಕೇತ ಅದು.
ಹಾಂ ಹಾಂ. ಸಂಕೇತ.
ಹಾಗೆ ಈ ವಿನಾಯಕ ಅನಂತಪದ್ಮನಾಭ ಅಂದರೆ ಯಾರು? ಬಲರಾಮ, ಗೊತ್ತಾಯ್ತಲ್ಲ? ಹಾಂ, ಹ್ಞೂ, ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಇದಲ್ಲ, ಸುಬ್ರಹ್ಮಣ್ಯನೇ ಅನಂತಪದ್ಮನಾಭ.
ಬಲರಾಮನ? ಓಕೆ, ಗೊತ್ತು. ಹಾಂ ಹಾಂ. ಬಟ್ ಈ ವಿಚಾರ ತುಂಬ ಜನಕ್ಕೆ ಗೊತ್ತಿಲ್ಲ ಇದು.
ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅದು.
ಇದನ್ನು ತಿಳಿಸ್ಕೊಡ್ಬೇಕು ನೀವು ನೆಕ್ಸ್ಟು.
ಹಾಂ, ಹಾಗೆ. ಹಾಂ,
ನೆಕ್ಸ್ಟ್ ಇದ್ರ ಬಗ್ಗೆನೂ ಒಂದಷ್ಟು ನೀವು ಮಾತಾಡಬೇಕು.
ಅದೇ ಇವಾಗ ಹೇಳಿದ್ನಲ್ಲ, ಅದೇ ಮುಖ್ಯ ಅನಂತಪದ್ಮನಾಭ ಬಂದದ್ದು ಭಾಳ ಮುಖ್ಯ.
ಹ್ಞೂ. ಸರಿ ಸರಿ.
ಸೊ ಹಾಗೆ ಈ ವರಸಿದ್ಧಿ ವಿನಾಯಕನ ಯಾತಕ್ಕೆ ಸಂಸಾರಿಗಳು ಹೀಗೆ ಭಕ್ತಿಯಿಂದ ಪೂಜೆ ಮಾಡಬೇಕು, ಆಮೇಲೆ ಎಡಗಡೆ ಇರ್ತಕ್ಕಂಥ ಗಣಪತಿನ ಇದು ಮಾಡ್ಕೋಬೇಕು, ಬೇರೆದನ್ನು ಇಟ್ಕೋಕೂಡ್ದವರು.
ಓಕೆ. ಹ್ಞೂ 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 ಹ್ಞೂ. ಓಕೆ.
ಆಮೇಲೆ ಪಶ್ಚಿಮ ದಿಕ್ಕಿಗಿದ್ದರೆ ತುಂಬಾ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನೀವು ದೊಡ್ಡ ಗಣಪತಿ ಇದರಲ್ಲಿದೆ, ಎಲ್ಲೆಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ನೀವು ಪುರಾತನ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಏನಿರುತ್ತೆ ಅಂದರೆ ಪಶ್ಚಿಮ ದಿಕ್ಕಿಗಿರುತ್ತೆ.
ಹ್ಞೂ. Ganesha ಟೆಂಪಲ್ಗೆ ಪಶ್ಚಿಮ ದಿಕ್ಕು.
ಇದು ಹೌದು. ಇವಾಗ ಇದು ಇದೆಯಲ್ಲ ನಮ್ಮ ದೊಡ್ಡ ಗಣಪತಿ, ಇದರಲ್ಲಿ ಬಸವನಗುಡಿನಲ್ಲಿ ಪಶ್ಚಿಮಕ್ಕೆ ಇದೆ, ಆಮೇಲೆ ಎಡಗಡೆಗಿದೆ, ಇದು ಬಲಗಡೆಗೆ, ಇದು ಸೊಂಡ್ಲು ಸೊಂಡ್ಲು ಎಡಗಡೆಗಿದೆ, ದೇವರಿಗೆ ಎಡಗಡೆ.
ಹಾಂ. ದೊಡ್ಡ ಗಣಪತಿ. ಹ್ಞೂ. ಬಸವನಗುಡಿಯಲ್ಲಿ. ಹಾಂ, ಪಶ್ಚಿಮಕ್ಕೆ. ಹ್ಞೂ ಹ್ಞೂ ಹ್ಞೂ. ಸೊಂಡ್ಲು ಎಡಗಡೆಗೆ. ಹ್ಞೂ. ಹೌದು.
ಇವರು vara siddi vinayaka. ಹಾಗೆ ಹಾಗೆ ಈ vara siddi vinayaka ವಿಷಯ ಹೀಗೆ ಹಾಗೆ.
ಹ್ಞೂ ಹ್ಞೂ. ತುಂಬ ಕ್ಲಿಯರಾಗಿ ಹೇಳಿದ್ದೀರ. ತುಂಬ ಜನಕ್ಕೆ ಗೊತ್ತಿಲ್ಲ, ನನಗಂತೂ ಗೊತ್ತಿರಲಿಲ್ಲ.
ಹೌದೌದು, ಹೀಗೆ.
ಸೊ ಈ ವಿಚಾರ ಒಳ್ಳೆ ಮಾಹಿತಿ.
ಆದ್ದರಿಂದ ನೀವು ಯಾವುದೇ ಪುರಾತನ ದೇವಸ್ಥಾನಕ್ಕೆ ನೀವು ಹೋದರೆ ಮುಂದೆ ಗಮನಿಸಿ ಅಲ್ಲಿ, ಆವಾಗ ಏನು ಅಂದರೆ ಅಲ್ಲಿ ಗೊತ್ತಾಗತ್ತೆ.
ಹಾಂ. ಓಕೆ. ಹಾಂ.
ಅಲ್ಲಿ ಕೆಲವು ಸಲ ಮುಂದ್ಗಡೆ ಇಲ್ಲಿ ಸೋಮೇಶ್ವರ ದೇವಸ್ಥಾನದಲ್ಲಿ ಹೋದ ತಕ್ಷಣವೇ ಅಲ್ಲಿ ಗಣಪತಿ ಕಾಣುತ್ತೆ, ದೊಡ್ಡ ಇದರಲ್ಲಿ ಅಲ್ಲಿ ಆ ಸ್ತಂಭ ಇರುತ್ತಲ್ಲ ಅದು ಅದು ಹಾಗೆ.
ಹ್ಞೂ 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 ಹ್ಞೂ. ಹೌದು ಹೌದು.
ಸಾಮಾನ್ಯವಾಗಿ
ಹ್ಞೂ
ಆ ಬಲಿಸ್ತಂಭ ಅಂತ ಹೆಸರು ಅದಕ್ಕೆ, ಬಲಿಪೀಠ ಅಂತ.
ಬಲಿಪೀಠ. ಹೌದು.
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ನಿಯಮ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನು ನಿಯಮ ಅಂದರೆ, ಆ ಬಲಿಪೀಠಕ್ಕೆ ಹತ್ತಿರ ಬಂದು ಅಲ್ಲೇನು ಮಾಡಬೇಕು ಅಂದರೆ, ನಾವು ದೇವರಿಗೆ ಕೇಳ್ಕೊಬೇಕು ಮನಸ್ಸಿನಲ್ಲಿ, ನನ್ನ ಅರಿಷಡ್ ವರ್ಗ ನಾನು ಇಲ್ಲಿ ಬಲಿ ಕೊಡ್ತೀನಿ ಅಂತ.
ಹ್ಞೂ ಹ್ಞೂ
ಬಲಿಪೀಠ ಅಂದರೆ ಅದು ಅಲ್ಲ, ಇಲ್ಲ ಇಲ್ಲ, ಅಯ್ಯೋ ನಮ್ಮಲ್ಲಿರುವಂಥ ಕೆಟ್ಟ ಇದಿದೆಯಲ್ಲ ಪ್ರಾಣಿಗಳು, ಅಲ್ಲಿ ಏನು ಅಂದರೆ, ನಾನಿಲ್ಲಿ ಇದು ಅಲ್ಲಿ ನನ್ನ ಅರಿಷಡ್ ವರ್ಗ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯನ ಇಲ್ಲಿ ಬಲಿ ಕೊಡ್ತೀನಿ.
ಅಂದರೆ ಇಲ್ಲಿ ಪ್ರಾಣಿ ಬಲಿ ಅಲ್ಲ, ನಮ್ಮಲ್ಲಿರೋ ಒಂದು ಸ್ವಲ್ಪ ಅಯ್ಯೋ ಅದನ್ನು ಕೊಟ್ಬಿಡೋದಲ್ಲಿ. ಓ, ಒಳ್ಳೆ ಅರ್ಥ ಇದು. ಹ್ಞೂ ಹ್ಞೂ ಹೌದು. ಹಾಂ.
ಕೊಟ್ಬಿಟ್ಟು ಆಮೇಲೆ ಅಲ್ಲಿ ನಮಸ್ಕಾರ ಮಾಡಿಬಿಟ್ಟು, ಯಾಕೆಂದರೆ ದೇವಸ್ಥಾನದಲ್ಲಿ ದೇವರ ಗರ್ಭಗೃಹದಲ್ಲಿ ತಲೆ,
ಹ್ಞೂ ಹ್ಞೂ
ಮಧ್ಯದಲ್ಲಿ ಶರೀರ, ಮಧ್ಯಭಾಗ, ಈ ಧ್ವಜಸ್ತಂಭ ಇರುತ್ತಲ್ಲ ಬಲಿಪೀಠ, ಅಲ್ಲಿ ಕಾಲಿರುತ್ತೆ ಪಾದ.
ಹ್ಞೂ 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 ಓ, ಓಕೆ.
ಅದಕ್ಕೋಸ್ಕರ ಅಲ್ಲಿ ನಮಸ್ಕಾರ ಮಾಡಬೇಕು ಪಾದಕ್ಕೆ.
ಹ್ಞೂ ಕಾಲಿಗೆ ನಮಸ್ಕಾರ ಮಾಡೋದು.
ಹಾಂ, ಮಧ್ಯದಲ್ಲಿ ಮಾಡಿದರೆ ಅರ್ಧ ನಮಸ್ಕಾರ ಆಗುತ್ತೆ, ಒಳಗಡೆ ಮಾಡಬಾರ್ದು,
ಓ, ಅಂದರೆ ನಾವೇನು ಬಲಿಪೀಠ ಇದೆ ಇಲ್ಲಿ ನಮಸ್ಕಾರ ಮಾಡಬೇಕು.
ಅಲ್ಲೇ ಮಾಡಬೇಕು, ಅಲ್ಲೇ ಮಾಡಬೇಕು.
ಹಾಂ, ಈ ವಿಚಾರನೂ ತುಂಬ ಗೊತ್ತಿಲ್ಲ ನಮಗೆ.
ಗೊತ್ತಾಯ್ತಲ್ಲ? ಇದು ತುಂಬ ಮುಖ್ಯ. ಇದು ನಾವು ಬಲಿಪೀಠನ ಇದು ಮಾಡಿದ ಮೇಲೆ ಆಮೇಲೆ ಹೋಗಬೇಕು ಒಳಗಡೆ.
ಹ್ಞೂ ಹ್ಞೂ
ಒಳಗಡೆ ಹೋಗಿ ಅಲ್ಲಿ ದ್ವಾರಪಾಲಕರು ಇರ್ತಾರೆ, ಹೀಗೆ ಕೈ ತೋರಿಸ್ತಾರೆ ಅವರು, ನಿಂತ್ಕೊ ನಿಂತ್ಕೊ ಹೀಗೆ ಅಂತಾರೆ.
ಹಾಂ, ಕರೆಕ್ಟ್, ಹೌದು.
ಅಲ್ಲಿ ನಿಂತ್ಕೊಂಡು ನಾವೇನು ಮಾಡಬೇಕು ಅಂದರೆ, ನಾನು ನನ್ನ ಅರಿಷಡ್ ವರ್ಗ ನಾನು ಬಲಿ ಕೊಟ್ಟಿದ್ದೀನಪ್ಪ, ನನಗೆ ಪರಮಾತ್ಮನ ದರ್ಶನಕ್ಕೆ ಅನುಮತಿ ಕೊಡು ಅಂತ ಕೇಳ್ಕೋಬೇಕು.
ಹ್ಞೂ ನಾವು ಅವ್ರ ಹತ್ರ ಕೇಳಬೇಕು, ದ್ವಾರಪಾಲಕರ ಹತ್ರ.
ಕೇಳಬೇಕು, ಮಾನಸಿಕವಾಗಿ ಕೇಳ್ಕೋಬೇಕು.
ಹಾಂ.
ಕೇಳ್ಕೊಂಡು ಆಮೇಲೆ ಒಳಗಡೆ ಹೋಗಬೇಕು.
ಹ್ಞೂ ಹ್ಞೂ
ಅದಕ್ಕೆ ಅವರಲ್ಲಿರೋದು ಹೀಗಿರುತ್ತೆ ನೋಡಿ.
ಹ್ಞೂ ನಾವು ಹಂಗೆ ಹೋಗ್ಬೋದು, ಬಟ್ ಅದರಲ್ಲಿ ಅರ್ಥ ಇಲ್ಲ.
ಯಾಕೆ ಇದು ಮುಖ್ಯವಾದದ್ದು.
ಹಾಂ, ಈ ವಿಚಾರ ಅದರಲ್ಲಿ ಇರಲ್ಲ.
ಕೇಳಿಕೊಂಡು ಆಮೇಲೆ ಒಳಗಡೆ ಹೋದ ಮೇಲೆ ದೇವರನ್ನು ನಾವು ಮೇಲಿಂದ ಕೆಳಗಡೆ ನೋಡಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಕಿರೀಟ ಇದೆಲ್ಲ ನೋಡಿಕೊಂಡು ಪಾದದವರೆಗೂ ಬರುತ್ತೆ.
ಹಾಂ.
ಪಾದದಿಂದ ಮೇಲೆ ಹೋಗಬಾರ್ದು.
ಓಕೆ, ಇದು ಗೊತ್ತಿಲ್ಲ, ಇದು ತುಂಬ ಗೊತ್ತಿಲ್ಲ ಯಾರಿಗೂ.
ಈಗ ದೇವರು ಅಲ್ಲಿಂದ ಏನು ಬಂದಿರುತ್ತೆ ನಮಗೆ ಮೇಲಿಂದ ಕೆಳಗಡೆ ನೋಡಿಕೊಂಡು ಆಮೇಲೆ ಕಣ್ಣು ಮುಚ್ಕೊಂಡು ಎರಡು ಹೆಜ್ಜೆ ಹಿಂದಕ್ಕೆ ಬರಬೇಕು, ಬೆನ್ನು ತೋರಿಸ್ಬಾರ್ದು.
ಹಾಂ ಹಾಂ.
2-3 ಹೆಜ್ಜೆ ಬಂದುಬಿಟ್ಟು ಆಮೇಲೆ ಹೊರಗಡೆ ಬರಬೇಕು.
ಅಂದರೆ ಡೈರೆಕ್ಟು ದರ್ಶನ ಮುಗಿಸ್ಕೊಂಡು ಹಂಗೆ ತಿರುಗಬಾರ್ದು,
ಹಾಗೆ ತಿರುಗಬಾರ್ದು, ಒಂದೆರಡು ಹೆಜ್ಜೆ ಹಿಂದಕ್ಕೆ ಬರಬೇಕು, ಬೆನ್ನು ತೋರಿಸ್.
ಸ್ವಲ್ಪ ಹಿಂದೆ ಬಂದು ಸರ್ಕೊಂಡು ಆಮೇಲೆ ತಿರುಗಬೇಕು. ಹ್ಞೂ ನೋಡಿ ಎಷ್ಟು ವಿಚಾರ ಐತೆ.
ಅದು ದೇವ್ರಿಗೆ ಮೇಲಿಂದ ಕೆಳಗಡೆ ಬರಬೇಕು, ತಿರುಗಿ ಕೆಳಗಡೆಯಿಂದ ಮೇಲೆ ಹೋಗ್ಕೂಡ್ದು,
ಮತ್ತು ಉಲ್ಟಾ ಹೋಗ್ಬಾರ್ದು, ಅಲ್ಲೇ ಸ್ಟಾಪ್.
ಹೋಗಬಾರ್ದು. ಹೋದರೆ ನಿಮ್ಮ ಮೇಲಿಂದ ಕೆಳಗಡೆ ಹೋಗಿ ಏನು ಬಂದಿರುತ್ತೋ ತಿರುಗಿ ವಾಪಸ್ ಹೋಗುತ್ತೆ ಅದು.
ನಾವು ನೋಡೋದ್ರಲ್ಲೇ ಮಿಸ್ಟೇಕ್ ಆಗ್ಬಿಡುತ್ತೆ.
ಹೌದು, ಅದಕ್ಕೆ ಮೇಲಿಂದ ಕೆಳಗಡೆ ಬರಬೇಕು, ತಿರುಗಿ ಕೆಳಗಡೆಯಿಂದ ಮೇಲಕ್ಕೆ ಹೋಗಬಾರ್ದು.
ಹಾಂ, ಓಕೆ.
ಇದು ತುಂಬ ಮುಖ್ಯ. ಇದು ನಿಯಮ, ಇದು ದೇವಸ್ಥಾನಕ್ಕೆ ಹೋಗೋಂಥ ನಿಯಮ.
ಹಾಂ ಹಾಂ.
ಆಮೇಲೆ ಹಿಂದ್ಗಡೆ ಹೊರಗಡೆ ಬಂದು ಆಮೇಲೆ ಅಲ್ಲಿ ಕೂತ್ಕೊಳ್ತಾರೆ ಸಾಮಾನ್ಯವಾಗಿ.
ಹ್ಞೂ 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 ಹೌದು.
ಯಾಕೆ ಕೂತ್ಕೋಬೇಕು ಅಂದರೆ, ನೀವು ಒಳಗಡೆ ಏನು ನೋಡಿದ್ದೀರಾ ಅದನ್ನು ಮನಸ್ಸಿನಲ್ಲಿ ತಂದ್ಕೋಬೇಕು.
ಹ್ಞೂ ಓಕೆ, ಅದನ್ನು ನೆನಪಿಸ್ಕೊಳ್ಳೋದು, ಒಂದು ಅದನ್ನು ಧ್ಯಾನದ ಥರ ಮಾಡ್ಕೊಳ್ಳೋದು.
ನೆನ್ಪಿಟ್ಕೋಬೇಕು. ಮಾಡಿಬಿಟ್ಟು ಆಮೇಲೆ ನಾವು ಹೊರಗಡೆ ಹೋಗಬೇಕು,
ಅಂದರೆ ನಮ್ಮ ಮನಸ್ಸಲ್ಲಿ ಅದು ಕುತ್ಕೊಂಬಿಡ್ಲಿ, ಅಚ್ಚಾಗಲಿ ಅಂತ.
ಕೂತ್ಕೋಬೇಕು. ಇಷ್ಟು ಈ ಇಷ್ಟು ಇದು ಮುಖ್ಯವಾದದ್ದು. ಹೇಗೆ ದೇವಸ್ಥಾನ ಸುಮ್ಮನೆ ಹೋಗ್ಬಿಟ್ಟು ಅದನ್ನೇ ಯಾರ ಹತ್ರ ಮಾತಾಡ್ತಾ ಇರೋದು ಅಥವಾ ಇನ್ನೇನೋ ಮಾಡೋದು.
ಗೊತ್ತಿಲ್ಲ, ಹೋಗಬೇಕು, ಹೋಗಿ ಕೈ ಮುಗಿಬೇಕು, ಬಂದುಬಿಡಬೇಕು, ಇಷ್ಟು ಒಂದು ಬೇಸಿಕ್ ಕಾನ್ಸೆಪ್ಟಲ್ಲಿ ಮಾಡ್ತಾರೆ. ಬಟ್ ನೀವು ಹೇಳಿದ ವಿಚಾರನ ಎಷ್ಟು ಜನ ಫಾಲೋ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ ಈ ವಿಚಾರ.
ಆಮೇಲೆ ದೇವಸ್ಥಾನಗಳಲ್ಲಿ ಹೋಗಿ ಧ್ಯಾನ ಮಾಡೋದು ಇದೆಲ್ಲ ಮಾಡಬಾರ್ದು.
ಹ್ಞೂ ದೇವಸ್ಥಾನದಲ್ಲಿ ಮಾಡಬಾರ್ದು.
ಯಾಕೆ ಅಂದರೆ ದೇವರ ಪ್ರತ್ಯಕ್ಷವಾಗಿ ಎದುರುಗಡೆ ಇರ್ತಾರಲ್ಲ, ನೀವು ಧ್ಯಾನ ಯಾಕೆ ಮಾಡ್ತೀರಾ
ಹಾಂ ಹಾಂ, ಮತ್ತೆ ಬೇರೆ ದೇವ್ರನ್ನ ನೋಡೋಕೆ ಹೌದಲ್ವಾ?
ಅಲ್ವಾ? ಇಲ್ಲೇ ಎದುರುಗಡೆ ನಿಂತಿರ್ತಾರಲ್ಲ ಅವರು, ಅವರನ್ನು ನೋಡಬೇಕು, ಚೆನ್ನಾಗಿ ನೋಡಿ ತುಂಬ್ಕೋಬೇಕು ನಾವು, ಆದಷ್ಟು
ಕರೆಕ್ಟ್, ಹೌದು. ಹಾಂ ಹಾಂ, ಅದನ್ನು ಕಣ್ ತುಂಬ ತುಂಬಿಕೊಳ್ಳೋದು.
ತುಂಬ್ಕೋಬೇಕು ಅದನ್ನು.
ಹ್ಞೂ ಹ್ಞೂ ತುಂಬ ಒಳ್ಳೆಯ ವಿಚಾರ ತಿಳಿಸ್ತಾ ಇದ್ದೀರ ನೀವು. ಈ ವಿಚಾರಗಳು ನೋಡಿ ಸರ್, ಈಗ ದೇವಸ್ಥಾನ ಹೋಗ್ತೀವಿ, ಒಂದು ಪೂಜೆ ಏನೋ ಒಂದು ಮಾಡಿಕೊಂಡು ಭಕ್ತಿಯಿಂದ ಕೈ ಮುಕ್ಕೊಂಡು ಮನಸ್ಸೆಲ್ಲ ಭಕ್ತಿಯಿಂದ ಇರುತ್ತೆ, ಬಟ್ ಅಲ್ಲಿ ಏನು ಯಾವ ಥರ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ.
ಊರೆಲ್ಲ ಇದು ಭಾಳ ಮುಖ್ಯ ಇದು ಹಾಗೆ
ಹಾಂ, ತುಂಬ ಒಳ್ಳೆಯ ವಿಚಾರ ಇದು. ಸೊ ವೀಕ್ಷಕರೇ, ಈಗ ರಾಮಪ್ರಿಯ ಸರ್ ಹೇಳಿದ್ರು, ತುಂಬ ಒಳ್ಳೆಯ ವಿಚಾರ. ಯಾಕಂದರೆ ತುಂಬ ಜನಕ್ಕೆ ಈ ವಿಚಾರಗಳು ಗೊತ್ತೇ ಇಲ್ಲ, ಬೇಸಿಕ್ ನನಗೆ ಗೊತ್ತಿಲ್ಲ. ಯಾಕಂದರೆ ರೆಗ್ಯುಲರಾಗಿ ದೇವ್ರದ್ದು ಒಂದು ಧ್ಯಾನ ಆಗ್ಬೋದು, ಪೂಜೆ ಆಗ್ಬೋದು, ಎಲ್ಲರೂ ಮಾಡ್ತಾರೆ. ದೇವಸ್ಥಾನಕ್ಕೆ ಹೋದಾಗ ಎಲ್ಲರೂ ಕೈ ಮುಗಿತಾರೆ, ಇದೆಲ್ಲ ಸರಿ. ಬಟ್ ಅಲ್ಲಿ ಯಾವ ರೀತಿ ಅಲ್ಲಿ ನಡ್ಕೋಬೇಕು, ಯಾವ ರೀತಿ ಅಲ್ಲಿ ಆಚರಣೆ ಮಾಡ್ಕೋಬೇಕು, ಯಾವ ರೀತಿ ನಮ್ಮ ಬೇಡಿಕೆಗಳನ್ನ ಬೇಡ್ಕೋಬೇಕು ಅನ್ನೋ ಬಗ್ಗೆ ಗೊತ್ತಿಲ್ಲ ಮಾಹಿತಿ, ಯಾರೂ ತಿಳಿಸೋರಿಲ್ಲ. ಬಟ್ ಇಲ್ಲಿ ರಾಮಪ್ರಿಯ ಸರ್ ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ಮೇಲೆ ಆದರೂ ದೇವಸ್ಥಾನಗಳಿಗೆ ಹೋದಾಗ ಈ ಕೆಲವೊಂದಷ್ಟು ಕ್ರಮಗಳನ್ನ ಮಾಡೋದ್ರಿಂದ ಆದಷ್ಟು ನಿಮ್ಮ ಬೇಡಿಕೆಗಳು ನೆರವೇರುತ್ತೆ ಅಂತೇಳಿ ನಾವು ಹೇಳ್ತೀವಿ ಅಲ್ವಾ ಸರ್?
ನಿಜ. ಅದು ಗಣಪತಿ ಮಾತ್ರ ಬೇರೆ ಏನೇನೋ ಮಾಡಲೇ ಕೂಡ್ದು, ಸರಿಯಾಗೇ ಇರಬೇಕು.
ಹ್ಞೂ, ಅದೇ ಥರ ಎಡಗಡೆಗೆ ಇರಬೇಕು ವರಸಿದ್ಧಿ ganesha.
ಇಲ್ಲದೆ ಹೋದರೆ ಅದರಿಂದ
ಹ್ಞೂ ಹ್ಞೂ
ಬೇರೆ ಕೆಟ್ಟ ಪರಿಣಾಮ ಆಗುತ್ತೆ ಅಷ್ಟೇ,
ಹಾಂ, ಅಂದರೆ ನಾವು ನಮ್ಮ ಬೇಡಿಕೆಗಳು ನೆರವೇರೋದಿಲ್ಲ, ಮತ್ತು ಅಲ್ಲಿ ಏನಾದರೂ ಅವಘಡಗಳಾಗ್ಬೋದು.
ಆಗೋದಿಲ್ಲ. ಏನೇನೋ ವಕ್ರ ವಕ್ರವಾಗಿ ಮಾಡೋದು, ಅದನ್ನು ಸೊಂಡ್ಲು ಹೇಗೆ ಹೀಗೆಲ್ಲ ತಿರುಗಿಸೋದು, ಏನು ಎಲ್ಲ ಕೆಟ್ಟದದು.
ಹಾಂ, ಓಕೆ.
ಆ ಥರ ಮಾಡಬಾರ್ದು ಹಾಗೆ.
ಹ್ಞೂ ಹ್ಞೂ ಅದು ಬೆಲೆ ಅದು ಅಂದರೆ ಗಣಪತಿ ಒಂದು ವಿಗ್ರಹ ಬಂದಮೇಲೆ ಅದಕ್ಕೆ ಅದರದ್ದೇ ಆದ ಒಂದು ಬೆಲೆ ಇರಬೇಕು. ಅದನ್ನು ಉಳಿಸ್ಕೊಂಡಾಗ ಮಾತ್ರ ಅದಕ್ಕೊಂದು ಭಕ್ತಿ ಸಿಗುತ್ತೆ.
ಹೌದು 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 ಹೌದು.
ಸೊ ತುಂಬ ಚೆನ್ನಾಗಿ ವಿಚಾರನ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತಷ್ಟು ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಸರ್ ಜೊತೆಲಿ ಮಾತಾಡ್ತೀನಿ. ಮಿಸ್ ಮಾಡದೆ ನಮ್ಮ ಚಾನಲ್ ನೋಡಿ. ಇನ್ನೂ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ನಮ್ಮ ಚಾನಲ್ನ ಹಾಗೆ ನೋಡ್ತಾ ಹೋಗಿ. ಸರ್ ಜೊತೆಲಿ ಒಂದಷ್ಟು ಹೊಸ ಎಪಿಸೋಡ್ಗಳು ಕೊಡ್ತಾ ಹೋಗ್ತೀವಿ. ಸರ್, ಈಗ ಗಣಪತಿ ಬಗ್ಗೆ ಆಯಿತು, ಮತ್ತೀಗ ಬೇರೆ ವಿಚಾರ ತೊಗೊಂಬಿಡೋಣ.
ಹಾಂ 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 ಹಾಂ.